Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter 14 verse 19. May the Most High God who made heaven and earth bless Abram. ಆದಿಕಾಂಡ 14ನೇ ಅಧ್ಯಾಯ 19ನೇ ವಚನ. ಭೂಮ್ಯಾಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರನಾದ ದೇವರ ಆಶೀರ್ವಾದವು ಅಬ್ರಾಮನಿಗೆ ಆಗಲಿ. ಹೌದು, ನಮ್ಮ ತಂದೆಯಾದ ದೇವರು ಇವತ್ತು ನಮ್ಮನ್ನು ಆಶೀರ್ವದಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಅಂದು ಅಬ್ರಹಾಮನನ್ನು ಆಶೀರ್ವದಿಸಿದ ದೇವರು ಇಂದು ನನ್ನನ್ನು ನಿನ್ನನ್ನು ಕೂಡ ಆಶೀರ್ವದಿಸಲಿಕ್ಕಿದ್ದಾರೆ. ಪ್ರಿಯರೇ, ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪರಾತ್ಪರನಾದ ದೇವರ ಆಶೀರ್ವಾದವು ಅಬ್ರಹಾಮನಿಗೆ ಉಂಟಾಯಿತು. ಕರ್ತನು ಅಬ್ರಹಾಮನನ್ನು ಆಶೀರ್ವದಿಸಲು ಉನ್ನತ ದೇವರ ಯಾಜಕನಾದ ಮಲ್ಕಿಜೆದೇಕನನ್ನು ಏರ್ಪಡಿಸಿದ್ದರು. ಈ ಮಲ್ಕಿಜೆದೇಕನು ರೊಟ್ಟಿಯನ್ನು ದ್ರಾಕ್ಷಾರಸವನ್ನು ತಂದು ಅಬ್ರಹಾಮನಿಗೆ ಕೊಟ್ಟು ಅಬ್ರಹಾಮನನ್ನು ಆಶೀರ್ವದಿಸಿದನು. ಈ ರೊಟ್ಟಿ ಮತ್ತು ದ್ರಾಕ್ಷಾರಸ ಎಂಬ ಪದಗಳು ಸತ್ಯವೇದದ ಪ್ರಾರಂಭದಿಂದ ಹಿಡಿದುಕೊಂಡು ಕೊನೆಯವರೆಗೂ ಅನೇಕ ಸಲ ಬರೆಯಲ್ಪಟ್ಟಿದೆ. ಪ್ರಿಯರೇ, ಹಳೆ ಒಡಂಬಡಿಕೆಯಲ್ಲಿ ರೊಟ್ಟಿ ದ್ರಾಕ್ಷಾರಸವನ್ನು ಹೊಂದಿರುವವರು ಬಹಳ ಆಶೀರ್ವಾದ ಹೊಂದಿದವರು ಎಂಬುದಾಗಿ ಪರಿಗಣಿಸಲ್ಪಡ್ತಾ ಇದ್ದರು. ಆದಿಕಾಂಡ 27ನೇ ಅಧ್ಯಾಯದಲ್ಲಿ 28ನೇ ವಚನದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಇಸಾಕನು ತನ್ನ ಮಗನಾದ ಯಾಕೋಬನನ್ನು ಆಶೀರ್ವದಿಸುತ್ತಾ ಇದ್ದಾನೆ. ಆಹಾ, ನನ್ನ ಮಗನ ಸುವಾಸನೆಯು ಯೆಹೋವನು ಆಶೀರ್ವದಿಸಿದ ಹೊಲದ ಸುವಾಸನೆಯಂತಿರುವುದು. ದೇವರು ನಿನಗೆ ಆಕಾಶದ ಮಂಜನ್ನು ಸಾರವುಳ್ಳ ಭೂಮಿಯನ್ನು ಕೊಟ್ಟು ದವಸ ಧಾನ್ಯಗಳನ್ನು ದ್ರಾಕ್ಷಾರಸವನ್ನು ಹೇರಳವಾಗಿ ಅನುಗ್ರಹಿಸಲಿ. ಪರಜನಗಳು ನಿನ್ನನ್ನು ಸೇವಿಸಲಿ, ಪರಕುಲಗಳು ನಿನಗೆ ಅಡ್ಡ ಬೀಳಲಿ. ನಿನ್ನ ಅಣ್ಣ ತಮ್ಮಂದಿರಲ್ಲಿ ನೀನು ದೊರೆಯಾಗು, ನಿನ್ನ ತಾಯಿಯ ಮಕ್ಕಳು ನಿನಗೆ ಅಡ್ಡ ಬೀಳಲಿ ಎಂಬುದಾಗಿ ಅಲ್ಲಿ ಆಶೀರ್ವದಿಸ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಯಾರಲ್ಲಿ ರೊಟ್ಟಿ ದ್ರಾಕ್ಷಾರಸ ಇರುತ್ತಿತ್ತೋ ಅವರು ಆಶೀರ್ವದಿಸಲ್ಪಟ್ಟವರು ಎಂಬುದಾಗಿ. ಆದುದರಿಂದಲೇ ಇಲ್ಲಿ ಅವನು ತನ್ನ ಮಗನಿಗೆ ಆಶೀರ್ವದಿಸುತ್ತಾ ಇದ್ದಾನೆ. ಹೊಸ ಒಡಂಬಡಿಕೆಯಲ್ಲಿ ಇದಕ್ಕೆ ಸುಂದರವಾದ ಒಂದು ಅರ್ಥ ಉಂಟು. ರೊಟ್ಟಿಯು ಯೇಸು ಕ್ರಿಸ್ತನ ದೇಹವನ್ನು ಸೂಚಿಸ್ತದೆ, ದ್ರಾಕ್ಷಾರಸವು ಆತನ ರಕ್ತವನ್ನು ಸೂಚಿಸ್ತದೆ. ದೇವರ ಮಕ್ಕಳಾದ ನಮಗೆ ಆತನ ದೇಹ, ಆತನ ರಕ್ತ ದೊರಕಿರುವುದು ನಮ್ಮ ಭಾಗ್ಯವಲ್ಲವೇ? ಅಂದು ಅಬ್ರಹಾಮನನ್ನು ಆಶೀರ್ವದಿಸಿದ ಪರಾತ್ಪರನಾದ ದೇವರು ಇಂದು ನಮ್ಮನ್ನು ನಿಮ್ಮನ್ನು ಆಶೀರ್ವದಿಸಲಿಕ್ಕಿದ್ದಾರೆ. ಅಂದು ಇಸಾಕನು ತನ್ನ ಮಗನಾದ ಯಾಕೋಬನನ್ನು ಆಶೀರ್ವದಿಸಿದ ರೀತಿಯಲ್ಲಿ ದೇವರು ನಮಗೂ ಕೂಡ ಆಶೀರ್ವದಿಸಲಿಕ್ಕಿದ್ದಾರೆ. ನಮ್ಮ ಕಣಜಗಳು ತುಂಬಿ ತುಳುಕುವಂತೆ ಮಾಡುತ್ತಾರೆ. ನಮ್ಮ ದವಸ ಧಾನ್ಯಗಳು, ನಮ್ಮ ದ್ರಾಕ್ಷಾರಸವು ಹೇರಳವಾಗಿ ದೊರೆಯಲಿ ಎಂಬುದಾಗಿ ನಮಗಾಗಿ ಆತನು ಹಾರೈಸುವಾತನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೆ, ನಿನ್ನ ನಾಮಕ್ಕೆ ಕೋಟ್ಯಾನು ಕೋಟಿ ಸ್ತೋತ್ರಪ್ಪ. ಅಂದು ಅಬ್ರಹಾಮನಿಗೆ ಆಶೀರ್ವದಿಸಿದ ಹಾಗೆ ಇಂದು ನಮ್ಮನ್ನು ಕೂಡ ಆಶೀರ್ವದಿಸಲಿಕ್ಕಿದ್ದಿ ತಂದೆ, ಅದಕ್ಕಾಗಿ ಸ್ತೋತ್ರ. ಭೂಮಿ ಆಕಾಶಗಳನ್ನ ನಿರ್ಮಾಣ ಮಾಡಿದ ಪರಾತ್ಪರನಾದ ದೇವರೇ, ನಿನಗೆ ಸ್ತೋತ್ರಪ್ಪ.
ಅದ್ಭುತಗಳನ್ನು ಮಾಡುವಾತನೇ ನಿನಗೆ ಸ್ತೋತ್ರಪ್ಪ. ನಾವು ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಕರ್ತನೆ. ನಮ್ಮೆಲ್ಲರ ಕೂಗನ್ನು ಕೇಳು ಕರ್ತನೆ. ಅನೇಕರು ಆರ್ಥಿಕ ಕೊರತೆಯಿಂದ ಬಳಲುತ್ತಾ ಇದ್ದಾರೆ ದೇವ. ನಿನ್ನ ನೆರಳು ಅವರ ಮೇಲೆ ಬೀಳಲಿ ಸ್ವಾಮಿ. ಅಪ್ಪ, ಅಂದು ಅಬ್ರಹಾಮನಿಗೆ ಹೇರಳವಾದ ಆಶೀರ್ವಾದವನ್ನು ಮಲ್ಕಿಜೆದೇಕನ ಮೂಲಕವಾಗಿ ಅನುಗ್ರಹಿಸಿದ ಹಾಗೆ ದೇವ, ನಮ್ಮೆಲ್ಲರಿಗೂ ನಿನ್ನ ಮಗನಾದ ಯೇಸು ಕ್ರಿಸ್ತನ ಮೂಲಕವಾಗಿ ಅನುಗ್ರಹಿಸು ಕರ್ತನೆ, ಆಶೀರ್ವದಿಸು ಸ್ವಾಮಿ. ಯಾರಾದರೂ ಅನಾರೋಗ್ಯತೆಯಲ್ಲಿರುವುದಾದರೆ ದೇವ, ನಿನ್ನ ಆರೋಗ್ಯವನ್ನು ಅವರ ಮೇಲೆ ಸುರಿಸು. ನೀನು ಪರಾತ್ಪರನಾದ ದೇವರಾಗಿದ್ದಿ. ನಿನ್ನ ಶಕ್ತಿಯ ನೆರಳು ನಮ್ಮ ಮೇಲೆ ಬೀಳುವುದಾದರೆ ನಾವು ಗುಣ ಹೊಂದುತ್ತೇವೆ ಕರ್ತನೆ. ನೀನು ಗುಣಪಡಿಸಪ್ಪ. ಆಸ್ಪತ್ರೆಯಲ್ಲಿರುವವರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಅವರನ್ನು ಮುಟ್ಟು, ಸ್ವಸ್ಥಪಡಿಸು. ನಿನ್ನ ಗಾಯವುಳ್ಳ ಹಸ್ತವನ್ನ, ನಿನ್ನ ಶಕ್ತಿಯುಳ್ಳ ಹಸ್ತವನ್ನ ಅವರ ಕಡೆಗೆ ಚಾಚಿ ಅವರನ್ನು ಸ್ವಸ್ಥಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.